ಬಡವ್ರ ಬಗ್ಗೆ ನಮಗೆ siddaramaiah ಅವರು ಏನೂ ಮಾಡ್ತಾಯಿಲ್ಲ, ಇರೋರ್ಗೇ ಮಾಡ್ತಾಯಿದ್ರು ಹೊತ್ತು ನಮ್ಮ ಬಡವ್ರಿಗೆ ಏನು ಅವ್ರು ಮಾಡೋಕ್ಕೆ ಮಾಡ್ತಾನೆ ಇಲ್ಲ. ನಮಗೆ ಸುಮ್ಮನೆ ಸುಳ್ಳು ಹೇಳಿದ್ರು, ಗೆದ್ಕೊಂಡ್ರು ಅವರು, ಅಷ್ಟೇ ನಮಗೆ ಗೊತ್ತಾಗಿರೋದು. ಇನ್ನೊಂದು ಎಲೆಕ್ಷನ್ ಆದರೆ ಕಾಂಗ್ರೆಸ್ಸು ಬರೋದು ಡೌಟೆ. ಈ ಸತಿ ಕಾಂಗ್ರೆಸ್ ಬರೋದು ಭಾಳ ಕಷ್ಟ ಇದೆ, ಭಾಳ ಕಷ್ಟ.
ಬಹಳ ಕಷ್ಟ ಅಂತ ಹೇಳ್ತಾರೆ.
ಜನಗಳಿಗೆಲ್ಲ ನೋವಾಗ್ಬಿಟ್ಟಿದೆ, ಒಬ್ಬರೇ ಅಲ್ಲ ಎಲ್ಲ ಜನಗಳಿಗೂ ನೋವಾಗಿದೆ. siddaramaiah ಅವರು ಮಾಡ್ತಾ ಇರೋದು ಏನೂ ಸರಿಯಿಲ್ಲ. ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಸರ್ಕಾರದಿಂದ ದುಡ್ಡು ಬಂದರೆ ಅಲ್ಲಿ 10 ರೂಪಾಯಿ ಕೊಟ್ಟರೆ ಇವನು 3 ರೂಪಾಯಿ 2 ರೂಪಾಯಿ ಹಾಕ್ತಾನೆ ಎಂಪ್ಲಾಯೀಸ್ಗಳಿಗೆ. ಅಂಥವರು ಅವ್ರಿಗೆ ಯಾಕೆ ಕೊಡಬೇಕಂತ siddaramaiah ಅವರು ಹೇಳ್ತಾರೆ. ಈ ಥರ ಬಡವ್ರಿಗೆ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ದಾರೆ. ಅಡುಗೆ ಎಣ್ಣೆ ರೇಟ್ ಜಾಸ್ತಿ, ಬೇಳೆ ಜಾಸ್ತಿ, ಕೊಬ್ಬರಿ ಜಾಸ್ತಿ, ಎಲ್ಲ ರೇಟ್ಗಳು ಬಗೆಹರಿಸ್ಕೊಂಡು ಹೋಗ್ತಾ ಇದ್ದಾರೆ ಹೊತ್ತು ನಮಗೆ ಬಡವ್ರ ಬಗೆಗೆ ಏನೂ ಅವ್ರು ಮಾಡ್ತಾಯಿಲ್ಲ.
ಕೊಬ್ಬರಿ ಎಣ್ಣೆ.
ಕಾಂಗ್ರೆಸ್ ಸರ್ಕಾರ ಅಂತ ಓಟ್ ಹಾಕಿದ್ದೀವಿ, ಏನೂ ಸುಖ ಇಲ್ಲ. ಎಲೆಕ್ಷನ್ ಟೈಮಲ್ಲಿ ನಮ್ಗೆ ಹೇಳಿದರು, ನಿಮಗೆ ಕರೆಂಟ್ ಫ್ರೀ, ಬಸ್ ಫ್ರೀ, ಎಲ್ಲ ಗೃಹಲಕ್ಷ್ಮಿ 2000 ಫ್ರೀ, ಬೇರೆ ನಿಮಗೆ ಏನೇನು ಸೌಕರ್ಯ ಬೇಕೆಲ್ಲ ಮಾಡ್ತೀವಂತ ಹೇಳಿದರು. ಇವಾಗ ಯಾವುದೂ ಇಲ್ವಲ್ಲ.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ TV Vikrama ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.